ಒಂದು ದಿನ ಅರಣ್ಯದ ದಾರಿಯಲ್ಲಿ ಗುರು ಮತ್ತು ಶಿಷ್ಯ ನಡೆದು ಹೋಗುತ್ತಿದ್ದರು. ಶಿಷ್ಯ ಕುತೂಹಲದಿಂದ ಕೇಳಿದನು, ಗುರುಗಳೇ, ನಾನು ಎಷ್ಟು ಕಲಿತಿದ್ದೇನೆ ಅಂತ ನೀವು ಹೇಗೆ ಗೊತ್ತಪಡ್ತೀರಿ? ಗುರು ನಗುಮಾಡಿ ಹೇಳಿದರು, ಬಾ, ನಾನೊಂದು ತೋರಿಸ್ತೀನಿ. ಅವರು ಒಂದು ಹಳೆಯ ಕೊಳದ ಬಳಿಗೆ ಹೋದರು. ಗುರು ಹೇಳಿದರು, ಈ ನೀರನ್ನು ನೋಡು, ಇವು ನಿನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತವೆ. ಗುರು ಶಿಷ್ಯನ ತಲೆ ಹಿಡಿದು ನೀರಿನೊಳಗೆ ಒತ್ತಿದರು. ಶಿಷ್ಯ ಉಸಿರಾಡಲು ಹೋರಾಡಿದ, ಅಚ್ಚರಿಪಟ್ಟು ಕಳವಳಗೊಂಡ. ಮರುಕ್ಷಣದಲ್ಲಿ ಗುರು ಆತನನ್ನು ಬಿಡುಗಡೆ ಮಾಡಿದರು. ಶಿಷ್ಯ ಉಸಿರಾಡುತ್ತ ಬೆಚ್ಚಿಬಿದ್ದ ಮುಖದಿಂದ ಕೇಳಿದ, ಗುರುಗಳೇ, ಏನು ಇದು? ಗುರು ಶಾಂತವಾಗಿ ಹೇಳಿದರು, ಈಗ ಉಸಿರು ಬೇಕಾದಷ್ಟು ತೀವ್ರವಾಗಿ ಜ್ಞಾನಕ್ಕಾಗಿ ಬಯಸಿದರೆ ನಿಜವಾದ ವಿಜ್ಞಾನ ಸಿಗುತ್ತದೆ. ಶಿಷ್ಯ ತಲೆಬಾಗುತ್ತ ಹೇಳಿದ, ಗುರುಗಳೇ, ನಾನು ಈಗ ಅರ್ಥ ಮಾಡಿಕೊಂಡೆ.